Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಕ್ಕಾಪಟ್ಟೆ ಹೈಡ್ರಾಮಾ ಆಯಿತು. ಡಿ ಕೆ ಶಿವಕುಮಾರ್ ಮತ್ತು ಮುನಿರತ್ನ ಅವರ ನಡುವೆ ಒಂದು ಜಟಾಪಟಿನ ನಡೆದೋಯ್ತು. ಏನೇನು ಹೈಡ್ರಾಮಾ ಆಯಿತು, ಯಾಕಾಗಿ ಹೈಡ್ರಾಮಾ ಆಯಿತು ಅನ್ನೋದನ್ನು ನೋಡೋದಾದರೆ, D C M Bengaluru ನಡಿಗೆ ಆಹ್ವಾನ ಕೊಡೋದಕ್ಕೆ ಬಿ ಜೆ ಪಿ ಶಾಸಕನಿಗೆ ಇದ್ದಕ್ಕಿದ್ದಂಗೆ ಸಿಟ್ಟು ಬಂದ್ಬಿಡ್ತು. ಕರಿಟೋಪಿ ಎಮ್ ಎಲ್ ಎ ಅಂತ ಕರೆದಿದ್ದಕ್ಕೆ ಕೆಂಡ ಕಾರ್ಬಿಟ್ರು. ವೇದಿಕೆ ಹತ್ತಿ ಮೈಕ್ ಪಡೆದು ಭಾಷಣ ಮಾಡಿದ್ರು. ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮ ಹೊರಗೆ ಶಾಸಕ ಧರಣಿ ಮಾಡಿದ್ರು. ಇವರ ಇಬ್ಬರು ಜಟಾಪಟಿ ಅಥವಾ ಜಗಳ ತೀರಾ ಕೆಳಹಂತಕ್ಕೆ ಹೋಗ್ತಿದ್ದೆ ಅಂತ ಅನ್ಸುತ್ತೆ. ಮುನಿರತ್ನ ಅವರು ಆಘಾತಕ್ಕೊಳಗಾಗಿದ್ದಾರೋ, ಆತಂಕಕ್ಕೊಳಗಾಗಿದ್ದಾರೋ, ಹಿಂಸೆಗೊಳಗಾಗಿದ್ದಾರೋ ಅಥವಾ ತುಂಬ ಡಿಸ್ಟರ್ಬ್ ಆಗಿದ್ದಾರೋ, ಇರಿಟೇಟ್ ಆಗಿದ್ದಾರೋ ಅರ್ಥ ಆಗ್ತಾ ಇಲ್ಲ. ಒಬ್ಬ ಶಾಸಕರಾದವರು ಈ ಥರ ತುಂಬ ಸತಿ ನಡೆದಿದೆ. ಶಾಸಕರಿಗೆ ಈಗ ಇಲ್ಲಿ ಬಿ ಜೆ ಪಿ ಇದೆ ಅಂತಂದರೆ ಕಾಂಗ್ರೆಸ್ ಶಾಸಕರಿಗೆ ಆಹ್ವಾನ ಕೊಡಲ್ಲ, ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅಂದರೆ ಬಿ ಜೆ ಪಿ ಶಾಸಕರಿಗೆ ಆಹ್ವಾನ ಕೊಡಲ್ಲ. ತುಂಬ ವೇದಿಕೆಗಳಲ್ಲಿ ಇದು ನಡೆದಿರೋದಿದೆ, ಅಸಮಾಧಾನಗಳು ಸ್ಫೋಟ ಆಗಿರೋದು ಇದೆ. ಆದರೆ ಈ ಹಂತಕ್ಕೆ ವೇದಿಕೆ ಮೇಲೆ ಹತ್ತಿ ಭಾಷಣ ಮಾಡೋದಕ್ಕೆ ನನಗೆ ಮೈಕ್ ಬೇಕು ಅಂತ ಪಟ್ಟಿ ಹಿಡಿದು ಮೈಕ್ ಕಿತ್ಕೊಂಡು ಭಾಷಣ ಮಾಡಿ ಇದೊಂಥರ ಜಿದ್ದು ಅಂತ ಅನಿಸ್ತಿದೆ, ಮತ್ತು ಅಸಹ್ಯ ರಾಜಕಾರಣ ಅಂತ ಅನ್ನಿಸ್ತಾ ಇದೆ. ಇದರಿಂದ ನೀವು ಏನು ಮೆಸೇಜ್ ಪಾಸ್ ಮಾಡ್ತೀರಾ ಕಾರ್ಯಕರ್ತರಿಗೆ ಅಥವಾ ಜನರಿಗೆ? ಒಂದು ಕಾರ್ಯಕ್ರಮಕ್ಕೆ ಕರೀಲಿಲ್ಲ ಅಂದರೆ ತುಂಬ ಅಫಿಷಿಯಲ್ ಆಗಿ ನಿಮ್ಮದು ಸೋಷಿಯಲ್ ಮೀಡಿಯಾಗಳಿರುತ್ತೆ ಅಥವಾ ಮಾಧ್ಯಮಗಳಿದೆ, ನನಗೆ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತ ಹೇಳೋದು ಸೆಕೆಂಡ್ರಿ. ನೀವು ಅಲ್ಲಿ ಹೋಗಿ ವೇದಿಕೆ ಮೇಲೆ ಹತ್ತಿ ಮೈಕ್ ಇಸ್ಕೊಂಡು ಡ್ರಾಮಾ ಮಾಡಿ ಯಾಕೆ ಇವರೆಲ್ಲ ಹಿರಿಯ ರಾಜಕಾರಣಿಗಳು ಅಂತ ಅನ್ನಿಸ್ಕೊಳ್ತಾರೋ ಅದೇನು ಕತೆಯೋ ಗೊತ್ತಿಲ್ಲ. ಈ ಸಣ್ಣ ಮಕ್ಕಳು ನನ್ನ ಪೆನ್ಸಿಲು ನನ್ನ ಪೆನ್ಸಿಲು ನನ್ನ ಪೆನ್ನು ಕೊಡು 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 ಅಂತ ಅಂತಾರಲ್ಲ, ಆ ಥರ ಮಾಡಿದ್ದಾರೆ. ಅದು ಯಾಕೆ ಹಂಗೆ ಆಡ್ತಿದ್ದಾರೋ ಗೊತ್ತಿಲ್ಲ. ಅದಲ್ಲದೆ ಒಂದಷ್ಟು ಮಾತಾಡಿರೋದು ಡಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಮಾತಾಡೋಕೆ ಹೋದ್ರು, ಬಟ್ ಅದೇನೇನೋ ಆಗೋಯ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನ, ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಏನೇನಾಗಿದೆ ನೋಡೋಣ. ನಗರದ ಮತ್ತಿಕೆರೆ ಜೆಪಿ ಪಾರ್ಕ್ನಲ್ಲಿ ಭಾನುವಾರ ಸಾರ್ವಜನಿಕ ಕುಂದುಕೊರತೆ ಆಲಿಸುವ ಸಂಬಂಧ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಡಿಗೆ ಕಾರ್ಯಕ್ರಮಕ್ಕೆ ತಮಗೆ ಆಹ್ವಾನಿಸಿರುವುದನ್ನು ಖಂಡಿಸಿ ರಾಜ ಆಹ್ವಾನಿಸದೇ ಇರುವುದನ್ನು ಖಂಡಿಸಿ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಅವರು ಡಿಕೆಶಿ ಎದುರು ನೇರಾನೇರ ಪ್ರತಿಭಟನೆಗೆ ಇಳಿದ ಪರಿಣಾಮ ಭಾರಿ ಹೈಡ್ರಾಮಾ ನಡೆದಿದೆ. ಈಗಷ್ಟೇ ಆರ್ ಎಸ್ ಎಸ್ ಪಥಸಂಚಲನದಿಂದ ಮರಳಿ ಡಿಕೆಶಿ ಕಾರ್ಯಕ್ರಮಕ್ಕೆ ಆರ್ ಎಸ್ ಎಸ್ ಗಣವೇಶದಲ್ಲೇ ಆಗಮಿಸಿದ ಶಾಸಕ ಮುನಿರತ್ನ ಅವರು ತಮಗೆ ಸಮಾರಂಭಕ್ಕೆ ಆಹ್ವಾನ ಇಲ್ಲದೇ ಇದ್ರೂ ಸಾರ್ವಜನಿಕವಾಗಿ ಬಂದಿದ್ದೇನೆ ಅಂತ ಹೇಳಿ ಅಚ್ಚರಿ ಮೂಡಿಸಿದ್ರು. ಆಗಿದ್ದೇನು, ಮೊದಲು ಡಿ ಕೆ ಶಿವಕುಮಾರ್ ಅವರು ರಾಜರಾಜೇಶ್ವರಿ ನಗರದ ಕಾಂಗ್ರೆಸ್ ನಾಯಕಿ ಮುನಿರತ್ನ ಅವರ ಎದುರಾಳಿ ಕುಸುಮಾ ಜೊತೆಗೂಡಿ ಪಾರ್ಕ್ನ ವಿವಿಧ ಸ್ಥಳ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಸಾರ್ವಜನಿಕರ ಮಧ್ಯೆ ಜನಸಾಮಾನ್ಯರಂತೆ ಗಣವೇಶ ಧರಿಸಿ ಅಚ್ಚರಿಯ ರೀತಿ ಶಾಸಕ ಮುನಿರತ್ನ ಬಂದು ನಿಂತಿದ್ರು. ಅವರನ್ನ ಡಿಕೆಶಿ ನೋಡಿಯೂ ನೋಡದಂತೆ ಪರಿಶೀಲನೆಯಲ್ಲಿ ತೊಡಗಿಕೊಂಡ್ರು. ಡಿಕೆಶಿ ಮುಂದೆ ಹೋದಂತೆ ಮುನಿರತ್ನರು ಶಾಸಕರನ್ನ ಹಿಂಬಾಲಿಸಿದ್ರು. ಇನ್ನೇನು ಶಿವಕುಮಾರ್ ಅವರು ವೇದಿಕೆ ಕಾರ್ಯಕ್ರಮ ಆಗಮಿಸ್ತಾರೆ ಅಂತ ತಿಳಿತಾ ಇದ್ದಂತೆ ಮುನಿರತ್ನ ಸಾರ್ವಜನಿಕರ ನಡುವೆ ಹೋಗಿ ಕೂತ್ರು. ಇದನ್ನು ಗಮನಿಸಿದ ಡಿಕೆಶಿ ಮೈಕ್ನಲ್ಲಿ ಏ ಎಂ ಎಲ್ ಎ ಅವರೇ ಬನ್ರಿ ಈ ಕಡೆ, ಏ ಕರಿಟೋಪಿ ಎಂ ಎಲ್ ಎ ಈ ಕಡೆ ಬಾರಪ್ಪ ಅಂದ್ರು. ಇದನ್ನ ನಾನು ಹೇಳೋದಕ್ಕಿಂತ ಅವ್ರು ಹೇಳಿದ್ದು ತುಂಬಾ ಚೆನ್ನಾಗಿತ್ತು. ನಮ್ಮಲ್ಲಿ ವಿಜುವಲ್ಸ್ ಇದೆ ಅಂತ ಕಾಣಿಸುತ್ತೆ, ನೋಡೋಣ ಬನ್ನಿ ಒಂದ್ಸತಿ ಆ ವಿಜುವಲ್ ಫ್ಲೋ ನೋಡ್ಬಿಡಿ, ಆಮೇಲೆ ಗೊತ್ತಾಗತ್ತೆ.
ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ
ಕುತ್ಕೋಣ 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 ಒಂಚೂರ.
ಆಯ್ತು, ಕೂತ್ಕೋ ಆಮೇಲೆ.
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆಯಲ್ಲಿ ನಾನು ಕೂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಹೊಸ ಕರಿ ಟೊಪ್ಪಿ ಹಾಕು. ಆಮೇಲೆ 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 ಆಮೇಲೆ.
ಕುತ್ಕೋಣ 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 ಒಂಚೂರ.
ನೋಡಿ, ಇಷ್ಟೆಲ್ಲ ಹೈಡ್ರಾಮಾ ಆಯಿತಾ? ಈ ಹೈಡ್ರಾಮಾ ಇಲ್ಲಿಗೆ ಮುಗಿಲಿಲ್ಲ. ಅದಾದಮೇಲೆ ಏನಾಯಿತು ಏನಾಯಿತು ಅಂತಂದರೆ, ಇದು ಸಾರ್ವಜನಿಕರ ಕುಂದುಕೊರತೆ ಸಭೆಗೆ ಎಂಬ ಅನುಮಾನ ಮೂಡ್ತಿದೆ. ಇದು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು ಹಾಗೂ ಮೈಕ್ ಕಿತ್ತುಕೊಳ್ಳುವಂತೆ ಆಗ್ರಹಿಸಿದ್ರು. ವೇದಿಕೆಯಿಂದ ಕೆಳಗಿಳಿಯುವ ಮೊದಲು ನಿನಗೆ ನಾಚಿಕೆ ಆಗಬೇಕು ಎಂದು ಶಾಸಕನೊಂದಿಗೆ ನೇರವಾಗಿ ಕಾರ್ಯಕರ್ತರು ವಾಗ್ವಾದ ಕೇಳಿದ್ರು. ಈ ವೇಳೆ ಫೋರ್ ಟ್ವೆಂಟಿ ಮುನಿರತ್ನಗೆ ಧಿಕಾರ ಎಂಬ ಘೋಷಣೆ ಕೂಗಿದ್ರು. ಆಗ ವೇದಿಕೆ ಮೇಲೆ ಕೆಲ ಕಾಲ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ಹೈ ಡ್ರಾಮಾನೇ ನಡೆದು ಹೋಯಿತು. ಕೊನೆಗೆ ಪೊಲೀಸರು ಮುನಿರತ್ನ ಅವರನ್ನ ಜೆ ಪಿ ಪಾರ್ಕ್ನಿಂದ ಹೊರ ಕರ್ಕೊಂಡು ಹೋದ್ರು. ಇಷ್ಟು ಹೈಡ್ರಾಮಾ ಆಯಿತು. ಇದಾದ್ಮೇಲೆ ಮುನಿರತ್ನ ಅವರು ಸುಮ್ಮನೆ ಇರಲಿಲ್ಲ, ಇನ್ನೂ ಒಂದು ಮಾತಾಡಿದ್ರು. ಏನು ಹೇಳಿದ್ರು? ಒಂದು ಹೆಣ್ಣಿಗೋಸ್ಕರ ಇಡೀ ಕ್ಷೇತ್ರವೇ ಹಾಳು ಅಂತ ಮುನಿರತ್ನ ಹೇಳಿದ್ರು. ಡಿ ಕೆ ರವಿ ಬದುಕಿದ್ರೆ ಇಂಥ ಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿದ್ರು. ಒಂದು ಹೆಣ್ಣಿಗೋಸ್ಕರ ಮತ್ತು ಆ ಹೆಣ್ಣನ್ನ ಎಂ ಎಲ್ ಎ ಮಾಡಬೇಕು ಎಂಬ ಜಿದ್ದಿಗೆ ಬಿದ್ದು ಡಿ ಕೆ ಶಿವಕುಮಾರ್ ಇಡೀ ಕ್ಷೇತ್ರವನ್ನು ಹಾಳು ಮಾಡಿದ್ದಾರೆ ಎಂದು ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಕಿಡಿಕಾರಿದ್ದಾರೆ. ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕರನ್ನ ಹಿಂದೆ ತಳ್ಳಿ ಚುನಾವಣೆಯಲ್ಲಿ ಪರಾಜಿತಗೊಂಡ ಅಭ್ಯರ್ಥಿ ಕುಸುಮ ಕರ್ಕೊಂಡು ಶಿವಕುಮಾರ್ ಪಾದಯಾತ್ರೆ ಮಾಡಿ ಸಾರ್ವಜನಿಕ ಕುಂದುಕೊರತೆ ಸ್ವೀಕರಿಸ್ತಾರೆ ಅಂದ್ರೆ ಏನ್ ಹೇಳಬೇಕು? ಒಂದು ಹೆಣ್ಣಿಗೋಸ್ಕರ ಈ ಮಠಕ್ಕೆ ಹೋಗುವುದು ಪ್ರಶ್ನಿಸಿದ್ರು. ಇಷ್ಟೊಂದು ಜಿದ್ದಿಗೆ ಬಿದ್ದಿರುವುದಕ್ಕೆ ಎರಡೇ ಕಾರಣಗಳಿದೆ. ಒಂದು, ಈ ಕುಸುಮ ಡಿ ಕೆ ರವಿ ಅವರನ್ನ ಶಾಸಕಿ ಮಾಡಬೇಕು. ಇನ್ನೊಂದು, ಡಿ ಕೆ ಸುರೇಶ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ದಕ್ಕೆ ಸೇಡು ತೀರಿಸಿಕೊಳ್ಬೇಕು. ಸರ್ಕಾರಿ ಕಾರ್ಯಕ್ರಮಕ್ಕೆ ಶಾಸಕರನ್ನ ಆಹ್ವಾನ ನೀಡಲಾಗಿದೆ ಅಂತ ಕುಸುಮ ಹೇಳಿದ್ದಾರೆ. ಸರ್ಕಾರಿ ಆಹ್ವಾನದ ಬಗ್ಗೆ ಹೇಳುವುದಕ್ಕೆ ಇವ್ರು ಯಾರಂತೂ ಪ್ರಶ್ನಿಸಿದ್ರು. ಡಿ ಕೆ ರವಿ ಬದುಕಿದ್ರೆ ನನಗೆ ಏನು ಆಗ್ತಿರ್ಲಿಲ್ಲ, ಕುಸುಮ ಅವರಿಗೆ ಶಾಸಕರಾಗುವ ಹುಚ್ಚಿಡಿದಿದೆ, ಈಗ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಮೊಟ್ಟೆ ಹೊಡೆಸಿ ರೇಪ್ ಕೇಸ್ ಹಾಕಿಸಿ ಜೈಲಿಗೆ ಕಳಿಸ್ತಾ ಇದ್ದಾರೆ, ರಮೇಶ್ ಜಾರಕಿಹೊಳಿ, ರಾಜಣ್ಣ, ರೇವಣ್ಣರಿಗೆ ಹನಿ ಟ್ರಾಪ್ ಮಾಡಿಸಿದ್ದಾರೆ, ಎಷ್ಟು ಮನೆ ಹಾಳು ಮಾಡ್ತಿದ್ದಾರೆ ಅಂತ ಇವರು ಪ್ರಶ್ನಿಸಿದ್ರು. ಆರ್ ಎಸ್ ಎಸ್ ನೂರನೇ ವರ್ಷದ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ರೆ ಶಾಸಕರನ್ನ ಏ ಕರಿ ಟೋಪಿ ಅಂತ ಉಪಮುಖ್ಯಮಂತ್ರಿ ಕರೀತಾರೆ, ಇದು ಆರ್ ಆರ್ ನಗರ ಕ್ಷೇತ್ರದ ಮತದಾರರಿಗೆ ಮಾಡಿದ ಅವಮಾನ ಆಗಿದೆ ಅಂತ ಹೇಳಿದ್ದಾರೆ. ನೋಡಿ, ಡಿ ಕೆ ಶಿವಕುಮಾರ್ ಮತ್ತು ಮುನಿರತ್ನ ಅವರ ನಡುವೆ ಅದು ಏನು ನಡೀತಾ ಇದೆಯೋ ಗೊತ್ತಿಲ್ಲ, ಅದು ಅವರ ರಾಜಕೀಯ ಜಿದ್ದೋ ಅಥವಾ ಬೇರೆನೋ ಗೊತ್ತಿಲ್ಲ. ಆದರೆ ಒಂದು ಹೆಣ್ಣಿನ ಬಗ್ಗೆ ಮಾತಾಡೋದು, ತುಚ್ಛವಾಗಿ ಮಾತಾಡೋದು ಸರಿಯಲ್ಲ. ಡಿ ಕೆ ರವಿ ಅವರು ಬದುಕಿದ್ರೆ ಇದಾಗ್ತಿರ್ಲಿಲ್ಲ ಅಂತಂದರೆ ಅವ್ರು ನಿಮ್ಗೆ ಹೇಳಿದ್ರಾ? ನನ್ನ ಹೆಂಡತಿ ನಾನು ರಾಜಕೀಯಕ್ಕೆ ಕಳಿಸಲ್ಲ ಅಂತ ಏನಾದ್ರು ಬಂದು ಹೇಳಿದ್ರ ನಿಮಗೆ? ನೀವು ಯಾರು ಅವರ ವೈಯಕ್ತಿಕ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೆ? ನಿಮಗೆ ಯಾರು ರೈಟ್ಸ್ ಕೊಟ್ಟರು? ಒಂದು ಸಭೆ ಕರೀಲಿಲ್ಲ ಅಂತಾನೆ ರೊಚ್ಚಿಗೇಳೋ ನೀವು ಒಬ್ಬ ಹೆಣ್ಣಿನ ಬಗ್ಗೆ, ಒಬ್ಬ ಹೆಣ್ಣಿನ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡೋದಕ್ಕೆ ಯಾರ್ರೀ ನೀವು? ಅದನ್ನು ಹೇಳೋಕೆ ನಿಮ್ಗೇನ್ರಿ ಅಧಿಕಾರ ಇದೆ? ಸೊ ಯಾಕ್ರಿ ಹೆಣ್ಣಿನ ಬಗ್ಗೆ ಇಷ್ಟು ತುಚ್ಛ ಮಾತು ಅಂತ ಕುಸುಮ ಅವರು ಕೂಡ ಕಿರಿಕಾರಿದ್ದಾರೆ. ನಿಮಗೂ ಎರಡು ಹೆಣ್ಮಕ್ಳಿದೆ ಅಂತ ಕಾಂಗ್ರೆಸ್ ನಾಯಕಿ ಹೇಳಿದ್ದಾರೆ. ನಿಮಗೂ ಎರಡು ಹೆಣ್ಮಕ್ಳಿದಾವಲ್ಲ, ನೋಡೋಣ ಇರಿ ಅಂತ ಹೇಳಿದ್ದಾರೆ. ಒಬ್ಬ ಹೆಣ್ಣಿನ ಬಗ್ಗೆ ಈ ಥರ ತುಚ್ಛವಾಗಿ ಮಾತಾಡೋದಕ್ಕೆ ಎಷ್ಟು ನಿಮಗೆ ಅರ್ಹತೆ ಇದೆ ಅನ್ನುವಂಥದ್ದನ್ನು ಕೂಡ ಅವರು ಪ್ರಶ್ನೆ ಮಾಡಿರೋದು. ನಿಜವಾಗ್ಲೂ ಇದು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ಇದನ್ನು ಇವ್ರುಗಳೇ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳೋದು ಸೂಕ್ತ ಅಂತ ಕಾಣುತ್ತೆ. ಹಾದಿಗೆ ಬೀದಿಯಲ್ಲಿ ವೇದಿಕೆ ಮೇಲೆ ರಾಮಾಯಣ ರಂಪ ಮಾಡೋದು ಯಾರಿಗೂ ಶೋಭೆ ತರೋದಿಲ್ಲ. ನಾಯಕರುಗಳಿದ್ದೀರಿ, ಹಿರಿಯರಿದ್ದೀರಿ, ಈ ಕೆಳಮಟ್ಟಕ್ಕೆ ಈ ಹಂತಕ್ಕೆ ಇಳಿಯೋದು ನಿಜವಾಗ್ಲೂ ಆರ್ ಎಸ್ ಎಸ್ ಅಂತ ಅಂದರೆ ಶಿಸ್ತು. ಮೊದಲಿನಿಂದಲೂ ಆರ್ ಎಸ್ ಎಸ್ನಲ್ಲಿ ಇದ್ದರೆ ಆ ಶಿಸ್ತಿನ ಬಗ್ಗೆ ಗೊತ್ತಿರುತ್ತೆ. ನೀವು ಮಧ್ಯದಲ್ಲಿ ಹೋಗಿ ಸೇರ್ಕೊಂಡ್ರೆ ಹಿಂಗೆ ಸಮಸ್ಯೆ ಆಗೋದು. ಆರ್ ಎಸ್ ಎಸ್ ಅಂತ ಅಂದ್ರೇ ಶಿಸ್ತು, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಆ ಒಂದು ವಸ್ತ್ರಕ್ಕಾದ್ರೂ ನೀವು ಬೆಲೆ ಕೊಡಬೇಕಾಗಿತ್ತು. ಶಿಸ್ತಿನ ವಸ್ತ್ರ ಅಂತ ಕರೀತಾರೆ, ಅದನ್ನು ಹಾಕೊಂಡು ಬಂದು ಇಲ್ಲಿ ಗಾನ್ ಗಲಾಟೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಗೊತ್ತಿಲ್ಲ. ಇದನ್ನು ಬಿ ಜೆ ಪಿಯವರು ಸಮರ್ಥಿಸ್ಕೊಳ್ತಾರೋ ಏನೇನಾಗುತ್ತೋ ಅಂತ ನೋಡೋಣ. ಮುಂದಿನ ದಿನಗಳಲ್ಲಿ ಈ ವಿಚಾರ ಎಲ್ಲಿವರೆಗೂ ಹೋಗಿ ನಿಲ್ಲತ್ತೆ ಅಂತ. ಎಸ್.